ಸೆಕೆಂಡ್ ಪರೇಡ್ ಕಮಾಂಡರ್ ಆಗಿ ಶ್ರೀ ವೆಂಕಟೇಶ್ವರ್ ಸುರ್ಪುರ್, ಯೂನಿಟ್ ಆಫೀಸರ್, ಗೃಹರಕ್ಷಕ ದಳ ಸುರ್ಪುರ್ ಇವರು ಕೂಡ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಶ್ರೀ ಪೊಲೀಸ್ ತಂಡದ ನೇತೃತ್ವವನ್ನು ಶ್ರೀ ನಾಗಪ್ಪ ಮಾಲಿ ಪಾಟೀಲ್, PSI Surpur ಅವರು ವಹಿಸಿಕೊಂಡಿರುತ್ತಾರೆ. ಶ್ರೀ ಗೃಹರಕ್ಷಕ ದಳದ ತಂಡದ ಶ್ರೀ ರಮೇಶ್ ಅಂಬುರೆ, ಪ್ಲಾಟೂನ್ ಕಮಾಂಡರ್ ಇವರು ಗೃಹರಕ್ಷಕ ದಳದ ತಂಡದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. NCC ತಂಡವನ್ನು ಶ್ರೀ ಪ್ರಭು ಮಹಾವಿದ್ಯಾಲಯ ಸುರ್ಪುರ್ ತಂಡದ ಶ್ರೀ ಐಶ್ವರ್ಯ ಜಯು ಇವರು ಕೂಡ ನೇತೃತ್ವವನ್ನು ವಹಿಸಿಕೊಂಡು ಪಥಸಂಚಲನದ ಒಂದು ಸಿದ್ಧತೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಮಸ್ತ್ ಇರ್ತದ ಅದು.
ಗೌರವಾನ್ವಿತ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯಕ್, ಶಾಸಕರು ಸುರ್ಪುರ್ ಹಾಗೂ ಶ್ರೀ ಕೆ ವಿಜಯಕುಮಾರ್, ತಹಸೀಲ್ದಾರರು ಹಾಗೂ ಅಧ್ಯಕ್ಷರು, ಸ್ವಾತಂತ್ರ್ಯೋತ್ಸವ ಸಮಿತಿ ಸುರ್ಪುರ್ ಇವರು ಪಥಸಂಚಲನದ ತಂಡದೊಂದಿಗೆ ಗೌರವವನ್ನು ಸ್ವೀಕರಿಸಬೇಕಂತೇಳಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಫಸ್ಟ್ ಪರೇಡ್ ಕಮಾಂಡರ್ ಆಗಿರುವಂತಹ ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್, PSI Surapur ಅವರು ಗೌರವ ವಂದನೆಯನ್ನ ಸಲ್ಲಿಸುವುದರ ಮುಖಾಂತರ ತಂಡದ ಒಂದು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ನೀವು ಮಾಡ್ಬೇಕು ಅವ್ರಿಗೆ, ನಾನು ಸೆಲೆಕ್ಟ್ ಮಾಡ್ಬೇಕು ಅವ್ರಿಗೆ.
ಸೆಕೆಂಡ್ ಪರೇಡ್ ಕಮಾಂಡರ್ ಆಗಿರುವಂತಹ ಶ್ರೀ ವೆಂಕಟೇಶ್ವರ್ ಸುರ್ಪುರ್, ಯೂನಿಟ್ ಆಫೀಸರ್, ಗೃಹ ರಕ್ಷಕ ದಳ ಸುರ್ಪುರ್ ಅವರು, ಪೊಲೀಸ್ ತಂಡ ಶ್ರೀ ನಾಗಪ್ಪ ಮಾಲಿ ಪಾಟೀಲ್, ASI Surpur ಅವರು ವಹಿಸಿಕೊಂಡಿರುತ್ತಾರೆ. ಗೃಹ ರಕ್ಷಕ ದಳದ ತಂಡದ ಶ್ರೀ ರಮೇಶ್ ಅಂಬೂರೆ, ಪ್ಲಾಟೂನ್ ಕಮಾಂಡರ್ ಅವರು ವಹಿಸಿಕೊಂಡಿರುತ್ತಾರೆ. NCC ತಂಡ ಶ್ರೀ ಪ್ರಭು ಮಹಾವಿದ್ಯಾಲಯ ಸುರ್ಪುರ್ ತಂಡದ ಶ್ರೀ ಕುಮಾರಿ ಐಶ್ವರ್ಯ ಜಯೂರ್ ಅವರು ಒಂದು ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ.
ರಂಜಿತ್ ಅನ್ನೋರ್ ಅಕ್ಕ ಯಾರು?
ಕೈ ಮಾಡಬಾರ್ದು, ಸುಮ್ಮ ಹಂಗೆ ಹೇಳ್ಬೇಕು ಕೈ.
ಭಾರತ್ ಸೇವಾದಳದ ತಂಡ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ದರ್ಬಾರ್ ಸುರ್ಪುರ್, ಕುಮಾರಿ ವಿದ್ಯಾ ಕೊಟ್ರಯ್ಯ ಸ್ವಾಮಿಯವರು ವಹಿಸಿಕೊಂಡಿರುತ್ತಾರೆ. ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಸುರ್ಪುರ್, ಕುಮಾರ್ ಸಿದ್ದರಾಮ್ ಶರಣಪ್ಪ ಇವರು ಒಂದು ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ.
ನೈನ್ತ್, ಸಿಕ್ಸ್ತ್.
ಶ್ರೀ ಜಗದ್ಗುರು ಪಂಚಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರ್, ಕುಮಾರ್ ಸಾಕಿಬ್ ಇವರು ಈ ಒಂದು ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ. ಶ್ರೀ ಶಿವಪಾರಿ ಪ್ಯಾರಿಬಾಯಿ ಬದ್ರಿನಾರಾಯಣ್ ಜವಾನ್ ಹಿರಿಯ ಪ್ರಾಥಮಿಕ ಶಾಲೆ ಸುರ್ಪುರ್, ಕುಮಾರ್ ಬಸವರಾಜ್ ಅವರು ಒಂದು ಸೇವಾದಳದ ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ. ಶ್ರೀ ಡಾಕ್ಟರ್ BR Ambedkar ಪ್ರೌಢಶಾಲೆ ಸುರ್ಪುರದ ಕುಮಾರ್ ಚಾಣಕ್ಯ ಅವರು ಒಂದು ತಂಡದ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ. ಗಾಯತ್ರಿ ಪ್ರೌಢಶಾಲೆ ಸುರ್ಪುರಿದ ಶ್ರೀ ಹುಸೇನ್ ಬಾಷಾ ಅವರು ವಹಿಸಿಕೊಂಡಿರುತ್ತಾರೆ. ಶ್ರೀಮತಿ ರಾಣಿ ಜಾನಕಿ ದೇವಿ ಪ್ರಾಥಮಿಕ ಪ್ರೌಢಶಾಲೆ ಸುರ್ಪುರ್ ಇವರು ಈ ಒಂದು ತಂಡ, ಶ್ರೀ GFS Timmapur ಒಂದು ಪ್ರವೀಣ್ ಅವರು ಕೂಡ ಈ ಒಂದು ತಂಡದ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ. ತಂಡದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮುದ್ದು ಮಕ್ಕಳಿಗೂ ತಂಡದ ನಾಯಕರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು.